ಎಲ್ಲರಿಗೂ ನನ್ನ ಪ್ರಣಾಮಗಳು. ವಸುಧೈವಂ ಕುಟುಂಬಕಂ ಎಂಬ ಚಿಂತನೆಯನ್ನ ಸ್ಮರಿಸಿಕೊಳ್ಳುತ್ತಾ ಇಲ್ಲಿ ಸಮ್ಮಿಲನಗೊಂಡಿರುವ ಎಲ್ಲಾ ನನ್ನ ಪೂಜನೀಯ ಸಹಪಾಠಿಗಳಿಗೆ ನನ್ನ ಪ್ರಣಾಮಗಳು. ಜೊತೆಗೆ ಇಲ್ಲಿ ತೀರ್ಪುಗಾರರಾದಂತಹ ತೀರ್ಪುಗಾರರಿಗೂ ಕೂಡ ನನ್ನ ಪ್ರಣಾಮಗಳು. ಸ್ನೇಹಿತರೆ, ಗೆಲ್ಲಲು ಬ್ರಿಟಿಷರು ಮಾಡಿದರು ಕುತಂತ್ರ, ಅದನ್ನು ಮೀರಿದ್ದು ಭಾರತೀಯರ ಮಂತ್ರ. ಬ್ರಿಟಿಷರ ವಿರುದ್ಧ ಹೆಣೆದರು ಪ್ರತಿತಂತ್ರ, ಪಡೆದರು ಸ್ವತಂತ್ರ, ಸ್ವತಂತ್ರ, ಸ್ವತಂತ್ರ. ಸ್ನೇಹಿತರೆ, ಸ್ವತಂತ್ರ ಹೋರಾಟಗಾರರಲ್ಲಿ ಅಖಂಡ ಭಾರತವೇ ಹೋರಾಡಿದಂತೆ. ಹಾಗೆ ಬೆಳವಣಿಗೆಯ ಜನರು ಮಾತ್ರ ನಾವು ಹೆಸರುಗಳನ್ನ ಕಾಣ್ತೀವಿ. ಆದ್ರೆ ಒಂದು ಗೊತ್ತಿರಲಿ, ಸ್ವತಂತ್ರ ಹೋರಾಟದಲ್ಲಿ ನಮ್ಮ ಕರ್ನಾಟಕದ ಪಾತ್ರವೂ ಕೂಡ ಪ್ರಮುಖ, ಪ್ರಮುಖ, ಪ್ರಮುಖ. ಸ್ನೇಹಿತರೆ, ಈ ಕರ್ನಾಟಕದ ಪಾತ್ರ ಯಾವ ರೀತಿ ಇತ್ತು ಎಂದು ಹೇಳಲು ನಾನು ಇಲ್ಲಿ ಇಚ್ಛಿಸುತ್ತೇನೆ. 1800ರಲ್ಲಿ ಪ್ರಪ್ರಥಮ ಬಾರಿಗೆ ಧುಡಿಯಾವಾಗನ ಬಂಡಾಯದಲ್ಲಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಸ್ವತಂತ್ರದ ಕಿಡಿ ಹತ್ತುತ್ತದೆ. ಇದು ಹಾಗೆ ಮುಂದುವರಿಯುತ್ತಾ ವರಿಯುತ್ತಾ ಹೋಗುತ್ತದೆ. 1824ರಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ನೇತೃತ್ವದಲ್ಲಿ ಕಿತ್ತೂರು ಬಂಡಾಯ ನಡೆಯುತ್ತದೆ. 1835ರಲ್ಲಿ ಅಮರಸೂಳೆ ಬಂಡಾಯ, 1839ರಲ್ಲಿ ಕೊಡಗಿನ ಬಂಡಾಯ, 1857ರಲ್ಲಿ ಹಲಗಲಿ ಬೇಡರ ದಂಗೆ, 1857ರಲ್ಲಿ ವೆಂಕಟಪ್ಪನವರ ನೇತೃತ್ವದಲ್ಲಿ ಸುರಪುರದ ದಂಗೆ, ಅದೇ ಜೊತೆಗೆ ಭಾಸ್ಕರ್ ರಾವ್ ಅವರ ನೇತೃತ್ವದಲ್ಲಿ 1858ರಲ್ಲಿ ನರಗುಂದದ ದಂಗೆ ನಡೆಯುತ್ತದೆ. ಸ್ನೇಹಿತರೆ, ಈ ಎಲ್ಲಾ ಬಂಡಾಯಗಳು, ಎಲ್ಲಾ ದಂಗೆಗಳು ಪ್ರಮುಖವಾದ ಶಸ್ತ್ರ ಬಂಡಾಯಗಳಾಗಿವೆ. ನಾವೆಲ್ಲ ಕೇಳಿರುವಂತೆ ಹಲವಾರು ಬಂಡಾಯಗಳನ್ನ, ದುರಂತಗಳನ್ನ ಕೇಳಿರ್ತೀವಿ. ಅದರಲ್ಲಿ ಹೆಚ್ಚಿನ ಪ್ರಮಾಣದ ಸಂಖ್ಯೆಯ ಬಂಡಾಯಗಳು ನಮ್ಮ ಕರ್ನಾಟಕದಲ್ಲೇ ಜರುಗಿದೆ. ಇನ್ನೊಂದು ವಿಷಯ ಗೊತ್ತಿರಲಿ, ಪ್ರಪ್ರಥಮ ಬಾರಿಗೆ 1915ರಲ್ಲಿ ಮಹಾತ್ಮ ಗಾಂಧೀಜಿಯವರು ಬೆಂಗಳೂರಿಗೆ ತಮ್ಮ ಪಾದಾರ್ಪಣೆಯನ್ನ ಮಾಡುತ್ತಾರೆ. ಜೊತೆಗೆ 1950ರಲ್ಲಿ ನಡೆದಂತಹ ಬೆಳಗಾವಿಯಲ್ಲಿನ ಕಾಂಗ್ರೆಸ್ ಅಧಿವೇಶನದಲ್ಲಿ ಕೂಡ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳುತ್ತಾರೆ. 1950ರಲ್ಲಿ ನಡೆದಂತಹ ಅಂಕೋಲದ ಉಪ್ಪಿನ ಸತ್ಯಾಗ್ರಹದಲ್ಲಿ ಒಂದು ಗೊತ್ತಿರಲಿ, ವಿಶೇಷವಾದ ಸಂಗತಿ ಇಲ್ಲಿದೆ. ಏನಂದ್ರೆ, ಸುಮಾರು 40,000ಕ್ಕಿಂತ ಹೆಚ್ಚಿನ ಕನ್ನಡಿಗರು ಈ ಸತ್ಯಾಗ್ರಹದಲ್ಲಿ ಭಾಗವಹಿಸಿರುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಗೌರವವಾಗಿದೆ. ಹಾಗೆ ಜೊತೆಗೆ 1938ರಲ್ಲಿ ನಡೆದಂತಹ ಸುರ್ಪೂರು ಧ್ವಜ ಸತ್ಯಾಗ್ರಹದಲ್ಲಿ ಪಿ ಸಿದ್ದಲಿಂಗಯ್ಯನವರು ಈ ನೇತೃತ್ವವನ್ನ ವಹಿಸುತ್ತಾರೆ. ಅಲ್ಲೂ ಕೂಡ ಅಪಾರ ಪ್ರಮಾಣದ ಸಂಖ್ಯೆ ಇರುತ್ತದೆ. ಜೊತೆಗೆ ಯಶೋಧರ ದಾಸಪ್ಪನವರು ಕೂಡ ಆ ಒಂದು ಸತ್ಯಾಗ್ರಹದಲ್ಲಿ ಇರುತ್ತಾರೆ. ಇನ್ನು ಹೇಳುವುದಾದ್ರೆ, 1939ರಲ್ಲಿ ನಡೆದಂತಹ ಜಲಿಯನ್ ವಾಲಾಬಾಗ್ ದುರಂತ, 1942ರಲ್ಲಿ ನಡೆದಂತಹ ಇಸ್ರೂರು ದುರಂತ, ಈ ಎರಡೂ ದುರಂತಗಳು ಅತ್ಯಂತ ಪ್ರಮುಖವಾದ ದುರಂತಗಳು. ಈ ದುರಂತಗಳ ಹೆಸರನ್ನ ನಾವೆಲ್ಲ ಸಹಜವಾಗಿ ಕೇಳೇ ಕೇಳೇ ಇರ್ತೀವಿ. ಆದ್ರೆ ಗೊತ್ತಿರಲಿ, ಈ ಎರಡು ದುರಂತಗಳು ನಮ್ಮ ಕರ್ನಾಟಕದಲ್ಲೇ ನಡೆದಿವೆ ಸ್ನೇಹಿತರೆ. ಇಂಥ ಎಲ್ಲ ದುರಂತಗಳು, ಬಂಡಾಯಗಳು ಈ ಕರ್ನಾಟಕದ ಭೂಮಿಯಲ್ಲಿ ನಡೆದಿರಬೇಕಾದ್ರೆ ಈ ಕರ್ನಾಟಕದ ಭೂಮಿಯ ಪಾತ್ರ ಈ ಸ್ವತಂತ್ರ ಹೋರಾಟದಲ್ಲಿ ಎಷ್ಟೆಲ್ಲ ಇರಬಹುದು ಅಂತ ನಾವು ತಿಳ್ಕೊಳ್ತೀವಿ. ಜೊತೆಗೆ ಒಂದು ಗೊತ್ತಿರಲಿ, ಸ್ವತಂತ್ರ ದಿನಾಚರಣೆ ಆಗಿರ್ಬೋದು ಅಥವಾ ಭಾಷಣಗಳಲ್ಲಾಗಿರ್ಬೋದು ಅಥವಾ ಗಣ್ಯಮಾನ್ಯರ ಮಾತುಗಳಲ್ಲಾಗಿರ್ಬೋದು, ನಾವು ಕೇವಲ ನಾಲ್ಕೇ ಅಥವಾ ಬೆಳ್ಳನಿಗೆಯ ಜನರ ಹೆಸರುಗಳನ್ನ, ಸ್ವತಂತ್ರ ಹೋರಾಟದ ಹೆಸರುಗಳನ್ನ ಕೇಳ್ತೀವಿ. ಉದಾಹರಣೆಗೆ ನೋಡೋದಾದ್ರೆ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಲಾಲಾ ಲಜಪತ್ ರಾಯ್ ಅಂತಹ ಕೆಲವೇ ಕೆಲವು ಹೋರಾಟಗಾರರ ಹೆಸರನ್ನ ಕೇಳ್ತೀವಿ. ಆದ್ರೆ ಒಂದು ಗೊತ್ತಿರ್ಲಿ, ಇದ್ರ ಹಿಂದೆ ಹಲವಾರು ಹೋರಾಟಗಾರರಿದ್ದಾರೆ. ಉದಾಹರಣೆಗೆ ನಮ್ಮ ಕನ್ನಡಿಗರಾದಂಥ ಹೋರಾಟಗಾರರ ಹೆಸರನ್ನ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಮೈಲಾರ ಮಾದೇವಪ್ಪ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ, ರಾಣಿ ಅಬ್ಬಕ್ಕ, ಸರೋಜಿನಿ ನಾಯ್ಡು, ಯಶೋಧರ ದಾಸಪ್ಪ, ಬೆಳವಡಿ ಮಲ್ಲಮ್ಮ, ಬಳ್ಳಾರಿ ಸಿದ್ದಮ್ಮ, ಉಮಾದೇವಿ ಕುಂದಾಪುರೆ, ಕಮಲಾದೇವಿ ಚಟ್ಟೋಪಾಧ್ಯ, T Subrahmanya, S Hardekar, S Nijalingappa, Aruna Asaf Ali, Tipu Sultan, ಜೊತೆಗೆ ಆಲೂರು ವೆಂಕಟರಾವ್ ಹಾಗೆ ಗೋಪಾಲಕೃಷ್ಣ ಗೋಖಲೆಯಂತಹ ಹಲವಾರು ಸುಪ್ರಸಿದ್ಧ ಹೋರಾಟಗಾರರು ಈ ಕರುನಾಡ ಭೂಮಿಯಲ್ಲಿ ಹುಟ್ಟಿ ಸ್ವತಂತ್ರಕ್ಕಾಗಿ ತಮ್ಮ ಉಸಿರನ್ನ ಎಳೆದಿದ್ದಾರೆ, ಬಲಿದಾನವನ್ನ ನೀಡಿದ್ದಾರೆ. ಒಂದು ಗೊತ್ತಿರಲಿ, ವಿಶೇಷವಾಗಿ ಕೆಲವು ಹೋರಾಟಗಾರರ ಬಗ್ಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಮೊದಲನೇದಾಗಿ ಮೈಲಾರ ಮಾದೇವಪ್ಪನವರು. ಇವರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೇ ಹುಟ್ಟಿದ್ದಾರೆ. ಇವರು ಅಂದು ನಡೆದ ಉಪ್ಪಿನ ಸತ್ಯಾಗ್ರಹದಲ್ಲಿ ಇಡೀ ಅಖಂಡ ಕರ್ನಾಟಕದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದರಂತೆ. ಅವರ ಕಿಚ್ಚನ್ನ ಮೆಚ್ಚಲೇಬೇಕು. ಜೊತೆಗೆ ಇನ್ನು ಕಿತ್ತೂರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಸೋಲು ಒಪ್ಪದೆ ಕೆಚ್ಚೆದೆಯಿಂದ ಹೋರಾಡಿದ ಮಹಾರಾಣಿ. ಜೊತೆಗೆ ಈಕೆ ಯಾವತ್ತಿಗೂ ಬ್ರಿಟಿಷರ ಮುಂದೆ ಸೋಲನ್ನ ಒಪ್ಪದೆ ಸಾವನ್ನಪ್ಪಿದಳಂತೆ. ಇನ್ನು ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಹುಟ್ಟಿರುವುದು ನಮ್ಮೆಲ್ಲರಿಗೂ ವಿಶೇಷ ಸಂಗತಿ. ಬ್ರಿಟಿಷರಿಗೆ ನಡುಕ ಹುಟ್ಟಿಸಿದ ವೀರ, ಇಂಥ ವೀರ ಹುಟ್ಟಿದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಇನ್ನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಎಳೆಯ ಕನ್ನಮ್ಮನನ್ನ ಬೆನ್ನಿಗೆ ಕಟ್ಟಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದ ಮಹಾ ಯುವರಾಣಿ. ಇಂಥ ಎಲ್ಲ ಹೋರಾಟಗಾರರನ್ನ ಹೆಸರುಗಳನ್ನ ಕೇಳಿದಾಗ ನಮ್ಮ ಎದೆಯಲ್ಲಿ ನಡುಕ ಹುಟ್ಟುತ್ತದೆ, ಆ ಒಂದು ಸ್ವತಂತ್ರದ ಕಿಚ್ಚು ಹುಟ್ಟುತ್ತದೆ. ಈ ರೀತಿ ಕನ್ನಡಿಗರ ನಾಡಲ್ಲಿ ಹುಟ್ಟಿರುವಂತಹ ಅದೆಷ್ಟೋ ಹೋರಾಟಗಾರರು ಸ್ವತಂತ್ರ ಹೋರಾಟದಲ್ಲಿ ಹೋರಾಡಿ ತಮ್ಮ ಉಸಿರನ್ನ ಎಳೆದಿದ್ದಾರೆ. ನಮ್ಮ ಕರ್ನಾಟಕದ ಸ್ವತಂತ್ರ ಹೋರಾಟಗಾರರು ಜಾತಿ, ಮತ, ಭಾಷೆ, ಸಂಸ್ಕೃತಿ ವಿವಿಧತೆಯಲ್ಲಿನ ಏಕತೆಯನ್ನ ಮರೆತು ಭಾರತಕ್ಕಾಗಿ ತಲೆಬಾಗಿ ಶ್ರಮಿಸಿದ್ದಾರೆ. ಇಂತಹ ಸ್ವತಂತ್ರದ ಕನಸುಗಾರರು ನೀಡಿದಂತಹ ಈ ಸ್ವತಂತ್ರವನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಸ್ನೇಹಿತರೆ, ಕೊನೆಯದಾಗಿ ಇಲ್ಲಿ ನನ್ನ ಮಾತುಗಳನ್ನ ಆಲಿಸಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸುತ್ತಾ ನನ್ನ ಮಾತಿಗೆ ಚೊಕ್ಕ ವಿರಾಮವನ್ನ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.